ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಸಕ್ಕರೆ ಎಲ್ಲ ಖಾಲಿಯಾಗಿತ್ತು, ಟೀ ಪೌಡ್ರು ಖಾಲಿಯಾಗಿತ್ತು, ಎರಡು ತೊಗೊಬರೋಕೆ ಹೇಳಿದ್ದೆ. ಈಗ ತಂದಿದ್ದಾರೆ. ಅಂದರೆ ಐಟಮ್ಸು ಮನೇಲಿ ಖಾಲಿಯಾಗಿದೆ, ಎಲ್ಲ ಒಟ್ಟಿಗೆ ತರೋಣ ಅಂತ ಇದ್ದರು. ಈಗ ಅರ್ಜೆಂಟಾಗಿ ಇದು ಬೇಕಿತ್ತಲ್ವ, ಅಕಸ್ಮಾತ್ ಯಾರಾದರೂ ಮನೆಗೆ ಬಂದರೆ ಟೀ ಕಾಫಿ ಮಾಡೋಕ್ಕೆ ಸಕ್ಕರೆ ಮತ್ತು ಟೀ ಪೌಡ್ರು ಖಾಲಿಯಾಗಿತ್ತಲ್ವ, ಅರ್ಜೆಂಟಾಗಿ ಎರಡು ತೊಗೊಬ ಅಂತ ಹೇಳಿದೆ. ಅದನ್ನು ತಂದು ಕೊಟ್ಟಿದ್ದಾರೆ. ಅದನ್ನು ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ಮನೇಲಿ ಈಗ ಒಂದೊಂದೇ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಬೇಕು. 15 ದಿನ ಆಗಿತ್ತು ಮನೇಲಿ ಪೂಜೆ ಮಾಡೇ ಇರಲಿಲ್ಲ. ನಮಗೆ 15 ದಿನ 16 ದಿನ ಸೂತ್ಕ ಬಂದಿತ್ತು ಅಂತೇಳಿ ಏನೂ ಪೂಜೆ ಮತ್ತು ಕ್ಲೀನಿಂಗ್ ಎಲ್ಲ ಏನೂ ಆಗಿರಲಿಲ್ಲ. ಎಲ್ಲ ಅಡುಗೆ ಮನೆ ಎಲ್ಲ ಮೊನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಾಕ್ಸ್ಗಳೆಲ್ಲ ಅಂದರೆ ಕೆಳಗಡೆ ಬಾಕ್ಸ್ಗಳೆಲ್ಲ ತೊಳ್ಕೊಂಡಿದ್ದೀನಿ. ಮೇಲ್ಗಡೆ ಐಟಮ್ಸ್ ಎಲ್ಲ ಏನೂ ತೆಗ್ದಿಲ್ಲ, ಪಾತ್ರೆಗಳೆಲ್ಲ ಏನೂ ತೆಗೆದು ತೊಳೆದಿಲ್ಲ. ಕೆಳಗಡೆ ಮಾತ್ರ ಎಷ್ಟಿದೆಯೋ ಯೂಸ್ ಮಾಡೋಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಮನೆದೇನೂ ಇಲ್ಲ. ಈಚೆ ಬೆಡ್ಶೀಟ್ಗಳೆಲ್ಲ ಒಗಿಬೇಕು, ಅಂದರೆ ದಿವಾನ್ ಕಟ್ ಮೇಲೆ ಮತ್ತು ಮಂಚದ ಮೇಲೆ ಬೆಡ್ಶೀಟ್ಗಳೆಲ್ಲ ಒಗಿಬೇಕು. ಅದನ್ನೆಲ್ಲ ಇವತ್ತು ಒಂದೊಂದೇ ಮಿಷಿನ್ಗೆ ಹಾಕಿ ಸ್ಟಾರ್ಟ್ ಮಾಡ್ಕೊಬೇಕು ಮನೆ ಕೆಲಸನ. ಈಗ ಹಾಲಿರಲಿಲ್ಲ, ಮಧ್ಯಾಹ್ನ ಹೋಗಿ ಹಾಲು ತಂದು ಹಾಲು ಕಾಯಿಸಿಡ್ತಾ ಇದ್ದೀನಿ. ಮೇಯ್ನ್ ಇದೆ ಅಲ್ವಾ ಮುಖ್ಯ, ಅಂದರೆ ಮನೆಗೆ ಯಾರಾದರೂ ಬಂದರೆ ಟೀ ಕಾಫಿನೇ ಜಾಸ್ತಿ ಕೇಳೋದು. ಹಾಗಾಗಿ ಹಾಲು ತಂದು ಕಾಯಿಸಿಟ್ಬಿಡ್ತೀನಿ, ಇಲ್ಲ ಅಂತಂದರೆ ಬೇಗ ಅರ್ಜೆಂಟಿಗೆ ಹೋಗಿ ತಂದು ಮಾಡಿಕೊಡೋಕ್ಕಾಗಲ್ಲ ಅಂತ ಮೊದಲೇ ಹೋಗಿ ತಂದು ಕಾಯಿಸಿಟ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಮೊದಲೇ ಹೋಗಿ ತಂದು ಕಾಯಿಸಿಟ್ಬಿಡ್ತೀನಿ. ಸಕ್ಕರೆ ಟೀ ಪೌಡ್ರೆಲ್ಲ ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ದೆಲ್ಲ ಆದಮೇಲೆ ಆಯಿಲ್ ಕಾಯಿಸಿಡ್ತಾ ಇದ್ದೀನಿ ಇವಾಗ. ಹಾಗೆ ಹಿಂದೆನೇ ನಾನು ಒಂದು ಗ್ಲಾಸ್ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ನಾನು ಕುಡಿಯಲ್ಲ, ಹೀಟು ಎಕ್ಸಸ್ ಆಫ್ ಹೀಟ್ ಅದು, ಹಂಗಾಗಿ ನಾನು ಕಾಫಿ ಕುಡಿತಾ ಇರಲಿಲ್ಲ. ಇವತ್ತೇನೋ ಕುಡಿಬೇಕಂತ ಅನ್ನಿಸ್ತು, ಕಾಫಿ ಪುಡಿ ತಂದಿದ್ದೆ ಯಾರೋ ಮನೆಗೆ ಬಂದಿದ್ದಾಗ, ಅದು ಸ್ವಲ್ಪ ಇತ್ತು, ಅದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದು ಕಾಫಿ ಮಾಡ್ಕೊಳ್ಳೋಣ ಒಂದು ಗ್ಲಾಸ್ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಆದಮೇಲೆ ಈಗ ಬೆಡ್ಶೀಟ್ಗಳು ಒಂದೊಂದೇ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಒಟ್ಟೊಟ್ಟಿಗೆ ಒಕ್ಕೊಳಕ್ಕಾಗಲ್ವಲ್ಲ, ಮಿಷಿನ್ಗೆ ಹಾಕೋಕ್ಕಾಗಲ್ವಲ್ಲ, ಒಂದೊಂದೇ ಎತ್ಕೊಂಡೋಗಿ ಇವಾಗ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಈಚೆ ಕೆಲಸಗಳೆಲ್ಲ. ಬೆಡ್ಶೀಟ್ಗಳು ಒಂದೊಂದೇ ಹಾಕ್ಕೋಬೇಕಾಗುತ್ತೆ. ದಿನಕ್ಕೆ 2 ಟ್ರಿಪ್ಪು 3 ಟ್ರಿಪ್ ಹಾಕೋಕ್ಕಾಗಲ್ಲ, 2 ಟ್ರಿಪ್ ಹಾಕೋಕ್ಕಾಗುತ್ತೆ. ಹಂಗಾಗಿ 2 ಟ್ರಿಪ್ಪು ಹಾಕ್ಲೇಬೇಕು ಇವತ್ತು, ಒಂದೊಂದೇ ಒಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಬೆಡ್ಶೀಟ್ಗಳ ಮೇಲೆ ತೊಗೊಂಬಂದಿದ್ದೀನಿ ಮಿಷಿನ್ಗೆ ಹಾಕೋಣ ಅಂತ ಅಂದ್ಬಿಟ್ಟು. ಒಂದೊಂದೇ ಅದಾದಮೇಲೆ ಆಮೇಲೆ ಬೇರೆ ಬೆಡ್ಶೀಟ್ಗಳು ಹಾಕಿ ಒಣಗಾಕಬೇಕು. ಈಗ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಬ್ಲಾಂಕೆಟ್ ಕಿಡ್ತೀನಿ ನಾನು ಈ ಮಿಷಿನಲ್ಲಿ, ಟಾಪ್ ಲೋಡ್ ಮಿಷಿನ್ ಇದು. ಬ್ಲಾಂಕೆಟ್ ಕಿಟ್ಟರೆ ಸ್ವಲ್ಪ ಬೆಡ್ಶೀಟ್ಗಳು ಅಲ್ವಾ ತೂಕ ಜಾಸ್ತಿ ಇರುತ್ತೆ, ಹಾಗಾಗಿ ಬ್ಲಾಂಕೆಟ್ ಕಿಟ್ಟರೆ ಚೆನ್ನಾಗಿ ಮಾಡಿಕೊಡುತ್ತೆ. ಅಂದರೆ 74 73 ನಿಮಿಷ ಇರುತ್ತೆ ಅದೂ. ಎರಡು ಒಂದೇ ಮಾಮೂಲಿ ಬಟ್ಟೆಗಳು 73 ನಿಮಿಷನೇ, ಮತ್ತು ಬೆಡ್ಶೀಟ್ಗಳಿಗೂ 73 ನಿಮಿಷನೇ. ಅಂದರೆ ಬ್ಲಾಂಕೆಟ್ ಬೇರೆ ಸಪ್ರೇಟ್ ಇದೆ, ನಾರ್ಮಲ್ ಬಟ್ಟೆ ಹಾಕೋದು ಬೇರೆ ಸಪ್ರೇಟ್ ಇದೆ. ಅದಕ್ಕೆ ಸೆಟ್ ಮಾಡಿ ನಾನು ಪೌಡ್ರು ಮತ್ತು ಲಿಕ್ವಿಡೆಲ್ಲ ಹಾಕಿ ಸೆಟ್ ಮಾಡಿ ಸ್ವಿಚ್ಚೆಲ್ಲ ಹಾಕಿ ನೀರೆಲ್ಲ ಆನ್ ಮಾಡಿ ಹೋಗ್ತೀನಿ. ಅದಾಗಲಿ, ಆಗೋಷ್ಟರಲ್ಲಿ ಒಳಗಡೆ ಏನಾದರೂ ಕೆಲಸ ಇದ್ದರೆ ಮಾಡಿಬಿಟ್ಟು ಬರ್ತೀನಿ. ಇಲ್ಲಾಂದರೆ ವೀಡಿಯೋ ಎಡಿಟ್ ಮಾಡೋದಿತ್ತು, ಅದನ್ನು ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕಾಗಿತ್ತು, ಅದನ್ನು ಮಾಡಬೇಕು. ಅಂದರೆ ಫ್ರೀ ಅಂತೂ ಇರಲ್ಲ, ಮಧ್ಯಾಹ್ನ ರೆಸ್ಟ್ ಅಂತೂ ಇಲ್ಲವೇ ಇಲ್ಲ. ಈ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮತ್ತೆ ರೆಸ್ಟ್ ಅಂತೂ ಇಲ್ಲ ಇವಾಗ. ಆದರೂ ಆ ಗ್ಯಾಪಲ್ಲಾದರೂ ಒಂದು 10 ನಿಮಿಷ ಕಾಲು ಗಂಟೆ ಆದರೂ ರೆಸ್ಟ್ ಮಾಡಲೇಬೇಕು ನಾನು. ಯಾಕಂದರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇದೆ, ಜಾಸ್ತಿ ಕೆಲಸ ಮಾಡಿದ್ರೂ ಆಗಲ್ಲ, ಓವರು ಕೆಲಸ ಮಾಡೋಂಗಾಗುತ್ತೆ. ಅದಕ್ಕೋಸ್ಕರ ಲಿಕ್ವಿಡ್ ಇದು ಡಿಮಾರ್ಟಲ್ಲಿ ತಂದಿದ್ದು ಲಿಕ್ವಿಡ್ಡು ಚೆನ್ನಾಗಿದೆ. ಲಿಕ್ವಿಡ್ ಎಲ್ಲ ಖಾಲಿಯಾಗಿದೆ ಇವಾಗ. ಮತ್ತೆ ಐಟಮ್ ಎಲ್ಲ ತರಬೇಕು ಅಂತ ಹೇಳಿದ್ನಲ್ಲ, ಲಿಕ್ವಿಡ್ ಎಲ್ಲ ತರಬೇಕು ಇವಾಗ. ಡಿಮಾರ್ಟಿಗೆ ಹೋದರೆ ಒಂದಕ್ಕೊಂದು ಆಫರ್ ಇರುತ್ತೆ, ಬೇರೆ ಅಂಗಡಿಗಳೆಲ್ಲ ಆಫರ್ಗಳಿರಲ್ಲ. ಡಿಮಾರ್ಟಿಗೆ ಹೋಗಬೇಕು. ಈ ಥರ ಪೌಡ್ರು ಸಹ ಮತ್ತು ಲಿಕ್ವಿಡ್ಗಳು ತರೋಕ್ಕೆ ಡಿಮಾರ್ಟಿಗೆ ಹೋಗಬೇಕಾಗತ್ತೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಡಿಮಾರ್ಟ್ಗೆ ಹೋಗೋದಾ ಇಲ್ಲ ಹೋಲ್ಸೇಲ್ ಅಂಗಡಿಗೆ ಹೋಗೋದಾ ಅಂತ ಗೊತ್ತಿಲ್ಲ. ನನಗೇನೋ ಡಿಮಾರ್ಟ್ಗೆ ಹೋಗೋದು ಸ್ವಲ್ಪನೂ ಇಷ್ಟ ಇಲ್ಲ. ಒಂದಕ್ಕೊಂದು ಆಫರ್ ಇರುತ್ತಲ್ಲ ಈ ಥರದ್ದು, ಅದಕ್ಕೋಸ್ಕರನಾದರೂ ಹೋಗಲೇಬೇಕಷ್ಟೇ. ಪೌಡ್ರು ಲಿಕ್ವಿಡ್ಗೋಸ್ಕರನಾದರೂ ಹೋಗಲೇಬೇಕು. ಮತ್ತು ಮಾಮೂಲಿ ನಾರ್ಮಲ್ ಐಟಮ್ಗಳೆಲ್ಲ ಅಲ್ಲಿ ತರೋಕ್ಕಾಗಲ್ಲ ಡಿಮಾರ್ಟ್ಗಳಲ್ಲಿ. ಒಂದು ಸಿಗುತ್ತೆ, ಒಂದೊಂದು ಸಿಗಲ್ಲ, ನನಗಿಷ್ಟ ಆಗಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಹೆವಿ ರೇಟ್ ಇರುತ್ತೆ ಒಂದೊಂದು. ಹಾಗಾಗಿ ಹೋಲ್ಸೇಲ್ ಅಂಗಡಿಲೇ ತೊಗೊಂಬ ಅಂತ ಹೇಳ್ತೀನಿ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರು ಇಲ್ಲ ಡಿಮಾರ್ಟಲ್ಲೇ ತರೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಈ ಸಲ ಏನು ಮಾಡ್ತಾರೋ ಗೊತ್ತಿಲ್ಲ. ಐಟಮ್ಸ್ ಪೂರ್ತಿಯಾಗಿ ಖಾಲಿಯಾಗಿದೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೋ. ಈಗ ಮಿಷಿನ್ಗೆಲ್ಲ ಹಾಕ್ಬಿಟ್ಟು ಈಗ ಕೆಳಗಡೆ ಹೋಗ್ತಾ ಇದ್ದೀನಿ ಇವಾಗ. ಮನೇಲಿ ಮಧ್ಯಾಹ್ನ ಟೈಮು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಒಬ್ಬಳೇ ಇರ್ತೀನಲ್ವ, ಈ ಥರ ಕೆಲಸ ಮಾಡ್ಕೊಂಡು ಇದ್ಬಿಟ್ರೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಇಲ್ಲ ವೀಡಿಯೋ ಮಾಡ್ಕೊಂಡು ಇದ್ಬಿಟ್ರೆ ಟೈಮ್ ಪಾಸ್ ಆಗುತ್ತೆ. ಸುಮ್ಮನೆ ಕೂತಿದ್ದೆ ಟಿವಿ ನೋಡ್ತಾ, ಎಷ್ಟೊತ್ತು ಅಂತ ಟಿವಿ ನೋಡೋದು, ಎಷ್ಟೊತ್ತು ಅಂತ ಮೊಬೈಲ್ ನೋಡೋದು, ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ಅದಕ್ಕೋಸ್ಕರನೇ ಅರ್ಧ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಈಗ ನೋಡಿ ಅಲ್ಲಿಂದ ಬಂದು ಮಕ್ಕಳಿಗೆ ಬೆಳಗ್ಗೆ ಟಿಫನ್ಗೆ ಬಸ್ಸಾರು ಇತ್ತಲ್ವ, ಅದಕ್ಕೆ ರೈಸ್ ಮಾಡಿಕೊಟ್ಟಿದ್ದೆ ಬೆಳಿಗ್ಗೆ ನಾನು. ರವೆ ರೊಟ್ಟಿ ಮಾಡಿಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಬಸ್ಸಾರಿದೆ, ರವೆ ರೊಟ್ಟಿ ಮಾಡಿಕೊಟ್ರೆ ತಿಂತಾರೆ ಮಕ್ಕಳು ಚೆನ್ನಾಗಿ. ಈ ಥರ ರೊಟ್ಟಿಗಳು ಮಾಡಿಕೊಡ್ಬೇಕು ಸಾಂಬಾರಿದ್ರೆ. ಪಲ್ಯಗಳಂತೂ ತಿನ್ನಲ್ಲ ಜಾಸ್ತಿ ನನ್ನ ಮಕ್ಕಳು. ಹಾಗಾಗಿ ಸಾಂಬಾರಿದ್ರೆ ಈ ರೊಟ್ಟಿ ಮಾಡ್ಕೊಂಡು ಕೊಟ್ಟರೆ ತಿಂತಾರೆ. ರೈಸ್ ಐಟಮ್ ಮಾಡಿದಾಗ ಸಂಜೆ ಟೈಮ್ ರೊಟ್ಟಿ ಮಾಡಿಟ್ಬಿಡ್ತೀನಿ. ಬೆಳಗ್ಗೆ ರೈಸ್ ಐಟಮ್ ಹಾಕಿರ್ತೀನಲ್ವ ಬಾಕ್ಸ್ಗೆ, ಅವಾಗ ಅವರು ಅನ್ನ ಸಾರೇ ಹೊಟ್ಟೆ ತುಂಬ ಇರುತ್ತೆ ಮಮ್ಮಿ ನಮಗೆ ಅದೇ ಹಾಕು ಅಂತ ಹೇಳ್ತಾ ಇರ್ತಾರೆ ಒಂದೊಂದ್ಸಲ. ಹಾಗಾಗಿ ಈಗ ರೊಟ್ಟಿ ಹಾಕಿಟ್ಬಿಟ್ಟು ಸ್ವಲ್ಪ ಪಾತ್ರೆಗಳು ಇದೆ, ಅದನ್ನೆಲ್ಲ ತೊಳಿಬೇಕು. ರವೆ ರೊಟ್ಟಿ ಅಂದರೆ ನಮ್ಮ ಕಾವಿನಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಕೆಲವೊಂದು ಐಟಮ್ಸು ತಿಂಡಿಗಳಿರುತ್ತಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಈಗ ರೊಟ್ಟಿ ಎಲ್ಲ ಹಾಕಿಟ್ಬಿಟ್ಟು ಮುಂದಿನ ಕೆಲಸಗಳು ನೋಡ್ಕೊಬೇಕು. ಸ್ವಲ್ಪ ಪಾತ್ರೆ ಇದೆ ತೊಳ್ಕೊಬೇಕು. ಅವ್ರು ಬರೋಷ್ಟರಲ್ಲಿ ಮುಕ್ಕಾಲು ಭಾಗ ಕೆಲಸ ಆಗೋಗ್ಬಿಟ್ಟಿರಬೇಕು. ನಾನೇನಾದರೂ ವಾಕ್ ಹೋಗೋದಿತ್ತು ಅಂದರೆ ವಾಕ್ ಹೋಗ್ಬಿಟ್ಟು ಬರ್ತೀನಿ. ಮತ್ತು ಅಲ್ಲಿಂದ ಬಂದು ಪೂಜೆ ಮಾಡೋದಿದ್ರೆ ಮಾಡಬೇಕು. ಈ 15 ದಿನದಿಂದ ಹೇಳಿದ್ನಲ್ವ, ಏನೂ ಮಾಡಿಲ್ಲ ಪೂಜೆಗಳೆಲ್ಲ. ಆಮೇಲೆ ಬಟ್ಟೆ ಮಿಷಿನ್ಗೆ ಹಾಕಿದ್ನಲ್ವ, ಮಾಡಿಟ್ಬಿಟ್ಟು ಬಂದು ಇದು ಇನ್ನು 4 ನಿಮಿಷ ಇದೆ, ನೋಡಿದೆ ಬಂದು ಒಣಗಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಕಾಯ್ತಾ ಇದ್ದೀನಿ. ಈಗ ಅದನ್ನು ಹಾಕ್ಬಿಟ್ಟು ಬೇರೆ ಇನ್ನೊಂದೆರಡು ಬೆಡ್ಶೀಟು ಒಂದು ಹಾಕ್ತಾಯಿದ್ದೀನಿ ಇವಾಗ. ಒಂದೊಂದೇ ಹಾಕಬೇಕು ಬೆಡ್ಶೀಟು, ಎರಡೆರಡು ಹಾಕೋಕ್ಕಾಗಲ್ಲ. ದೊಡ್ಡ ದೊಡ್ಡ ಬೆಡ್ಶೀಟ್ಗಳಾದರೆ ಒಂದೊಂದೇ ಹಾಕಬೇಕಾಗತ್ತೆ. ಈ ಹಾಸಿಗೆ ಮೇಲಿನ ಬಟ್ಟೆಗಳಾದರೆ ಒಂದೆರಡು ಮೂರು ಹಾಕ್ಬೋದು. ಈ ದೊಡ್ಡ ದೊಡ್ಡ ಬೆಡ್ಶೀಟ್ಗಳು, ತೂಕ ಇರೋ ಬೆಡ್ಶೀಟ್ಗಳಾದರೆ ಒಂದೊಂದೇ ಹಾಕಬೇಕಾಗತ್ತೆ. ಈಗ ಅದನ್ನು ತೆಗೆದು ಒಣಗಾಕಿ ಇದನ್ನು ಹಾಕ್ತಾಯಿದ್ದೀನಿ ಇವಾಗ ಮಿಷಿನ್ಗೆ. ಮತ್ತೆ ಇದು ಆಗಲಿ.
ಮತ್ತು ಕೆಳಗಡೆ ಹೋಗಿ ಏನಾದರೂ ಕಸಗಳಿದ್ದರೆ ಗುಡಿಸ್ಕೊಂಡು ಮತ್ತು ಏನಾದರೂ ಕೆಲಸಗಳಾಯ್ತಾ ನೋಡ್ಕೊಬೇಕು. ಈಗ ನೋಡಿ ಬೆಡ್ಶೀಟ್ ಒಂದು ಒಣಗಾಕಿದ್ದೀನಿ. ಬಿಸಿಲೇ ಇಲ್ಲ, ಮೋಡ ಸಿಕ್ಕಾಪಟ್ಟೆ. ಇವಾಗ ಒಂದು ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳು ಆಯಿತು, ಮೋಡನೇ ಸಿಕ್ಕಾಪಟ್ಟೆ ಇದೆ. ಬಿಸಿಲಂತೂ ಸರಿಗೆ ಬಂದೇ ಇಲ್ಲ. ನೀರು ಕಾಯ್ತಾ ಇಲ್ಲ. ಹೀಟ್ರ್ ಹಾಕ್ಕೊಂಡು ಫ್ರೆಶ್ ಅಪ್ ಆಗಬೇಕು ನಮ್ಮನೇಲಿ, ಹಂಗಾಗ್ಬಿಟ್ಟಿದೆ. ಈಗ ಅಲ್ಲಿಂದ ಬಂದು ಸ್ವಲ್ಪ 6 ಗಂಟೆ ಆಯಿತು. ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ದೇವ್ರ ಮನೆಗೆ ಕೈ ಇಟ್ಟಿದ್ದೀನಿ. ಇವಾಗ ಸ್ಟಾರ್ಟಿಂಗಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಆಗಿಬಿಟ್ರೆ ಇದು ಒರೆಸ್ಕೊಳ್ಳೋದು ಅಷ್ಟೇ. ಇವತ್ತು ನೈಟ್ ಒರೆಸಿ ಬಿಡ್ತೀನಿ ನಾನು. ದೀಪಗಳೆಲ್ಲ ನಾಳೆ ತೊಳ್ಕೊಬೇಕಾಗುತ್ತೆ. ಯಾಕಂದರೆ ಇವತ್ತು ಇನ್ನೂ 3 ದಿನ ಇದೆ, ಅದಕ್ಕೋಸ್ಕರ ನಾಳೆ ತೊಳ್ಕೊಂಡ್ರೆ ನಾಳೆದು ಪೂಜೆ ಮಾಡೋದಕ್ಕೆ ಸರೋಗುತ್ತೆ. ಇವಾಗ ಬರೀ ನೆಲಗಳು ಮತ್ತು ಟೈಲ್ಸ್ಗಳು ಅದನ್ನೆಲ್ಲ ಉಜ್ಕೊಬೇಕು. ರಾತ್ರಿಗೆ ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಬೀರು ಮತ್ತು ಈ ಕಬಾರ್ಡ್ಸು, ಅಡುಗೆ ಮನೆ ಕಬಾರ್ಡ್ಸು ಎಲ್ಲ ಒರೆಸ್ಕೊಬೇಕು. ಎಲ್ಲ ಒಂದು ಕಡೆಯಿಂದ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದೇ ದಿನ ಮುಗ್ದೋಗುತ್ತೆ ಕೆಲಸ. ಏನಂದರೆ ಮೇಲೆ ಪಾತ್ರೆ ತೊಳೆಯೋದಿಲ್ಲ, ಅದಕ್ಕೋಸ್ಕರ ಈ ಕೆಳಗಡೆ ಕೆಲಸಗಳು ಬೇಗ ಮುಗಿಯುತ್ತೆ. ಆಮೇಲೆ ಬಟ್ಟೆ ಒಗೆಯೋದು ಕೂಡ ಇಲ್ಲ, ಅದು ಕೂಡ ಮಿಷಿನ್ಗೆ ಹಾಕ್ತೀನಲ್ವ, ನನಗೆ ಅಷ್ಟೊಂದು ರಿಸ್ಕ್ ಇರಲ್ಲ. ಮಾಮೂಲಿ ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಬಿಡ್ಬೋದು. ಈ ಬಟ್ಟೆ ಒಗೆಯೋದೊಂದು ರಿಸ್ಕ್ ಇರುತ್ತೆ, ಅದು ಪರವಾಗಿಲ್ಲ, ನನಗೆ ಮಿಷಿನ್ ಇದೆ, ಅದೊಂದು ಹೆಲ್ಪ್ ಆಯಿತು. ಈಗ ದೇವ್ರ ಮನೆಗೆ ಸ್ವಲ್ಪ ಗಂಜಲ ಮತ್ತು ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ದೇವ್ರ ಮನೆ ಒಳಗೆಲ್ಲ ಟೈಲ್ಸ್ ಎಲ್ಲ ಉಜ್ಕೊಬೇಕು. ಆ ಗಂಜಲ ಜಾಸ್ತಿ ದಿನ ಆಗಿದೆ, ತಂದಿಲ್ಲ ಊರಿಂದ, ಅದನ್ನೇ ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾಕಂದರೆ ಹಳೇ ಗಂಜಲ ಆದರೂ ಕೂಡ ಅಷ್ಟೊಂದು ಪವರ್ ಇರುತ್ತೆ. ನಾನು ಚೆಕ್ ಮಾಡಿದ್ದೀನಿ ಅದನ್ನು. ಹೆಂಗೆ ಅಂತಂದರೆ ಮಕ್ಕಳುಗಳು ಯಂತ್ರ ಇರುತ್ತಲ್ಲ, ಆ ಯಂತ್ರ ತೊಳೆದ್ಬಿಟ್ಟು ಹೊಸ ನೀರಲ್ಲಿ ತೊಳೆದ್ಬಿಟ್ಟು ಮತ್ತು ಗಂಜಲ ಹಾಕಿ ಮತ್ತೆ ಇನ್ನೊಂದು ಸಲ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಹಾಕೋದ್ರಿಂದ ಮಕ್ಕಳು ರಚ್ಚೆ ಕಡಿಮೆ ಮಾಡ್ತಾರೆ. ಅದರಿಂದ ನಾನು ಕಂಡಿಡ್ಕೊಂಡಿದ್ದೀನಿ. ಜಾಸ್ತಿ ಬಾಲಗ್ರಹವಾಗಿ ಮೀರೋಗ್ಬಿಟ್ಟಿರುತ್ತಲ್ಲ, ಅವರು ಆ ಥರ ಮಾಡ್ಬೋದು. ಮೊದಲಿನ ಯಂತ್ರಗೇ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಗಂಜಲ ಹಾಕಿ ಮತ್ತೆ ಹೊಸ ನೀರಾಗಿ ತೊಳೆದು ಅದಕ್ಕೆ ಊದ್ಬತ್ತಿ ಹೊಗೆ ಕೊಡಬೇಕು. ಆ ಊದ್ಬತ್ತಿ ಹೊಗೆ ಕೊಟ್ಟಿದ್ದೆಲ್ಲ ಆದಮೇಲೆ ಮತ್ತೆ ಅವ್ರ ಕತ್ತಿಗೆ ಕಟ್ಟಬೇಕು. ಕಟ್ಟಿದೆಲ್ಲ ಆದಮೇಲೆ ಅವರು ಸ್ವಲ್ಪ ಬಾಲಗ್ರಹವಾಗಿ ಮೀರೋಗಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಇವತ್ತು 3 ಟೈಮ್ ಮಾಡಿ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ 3 ಟೈಮು, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ 3 ಟೈಮ್ ಮಾಡಿ. ಮತ್ತು ನೋಡಿ ಅದರ ಪವರ್ ಇನ್ನೂ ಇರುತ್ತೆ. ಹಳೇ ಗಂಜಲ ಆದರೂ ಕೂಡ ಹಳೇ ಗಂಜಲದಲ್ಲೂ ಪವರ್ ಇದ್ದೇ ಇರುತ್ತೆ. ನಾನು ಟೆಸ್ಟ್ ಮಾಡಿದ್ದೀನಿ, ಅಷ್ಟು ಪವರ್ಫುಲ್ಲು ಗಂಜಲಕ್ಕೆ. ಅಂದರೆ ಗೋವುಗಳು ಅಂತಂದರೆ ಅಷ್ಟು ಪವರ್ಫುಲ್ಲು ಗೋವುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಅನುಭವ ಆಗಿದೆ ಚೆನ್ನಾಗಿ. ನನಗೆ ಚಿಕ್ಕ ಮಕ್ಕಳಿದ್ದಾಗ ಬೆಳಗ್ಗೆ ಎದ್ದರೆ ನನ್ನ ಮಗ ಬಿದ್ದುಬಿಟ್ಟು ಬರೋನು, ಅವನಿಗೆ ಬಿದ್ದಿದ ತಕ್ಷಣ ಬಾಲಗ್ರಹ ಇಮ್ಮಿಡಿಯೇಟ್ಲಿ ಆಗೋದು ಅವನಿಗೆ. ಆಮೇಲೆ ವಾಮಿಟ್ ಶುರುವಾಗ್ಬಿಡೋದು, ಕಣ್ಣೆಲ್ಲ ರೆಡ್ ರೆಡ್ಡಾಗಿ ಆಗ್ಬಿಡೋದು. ಆ ಥರ ಎಲ್ಲ ಆದಾಗ ನಾನು ಕತ್ತಲ್ಲಿ ಯಂತ್ರ ಇರೋದು ಮಾಮೂಲಿ ಯಾವಾಗಲೂ ಇದ್ದೇ ಇರೋದು ಯಂತ್ರ ಅದು. ಅದಕ್ಕೆ ಬಿಚ್ಚಿಬಿಟ್ಟು ಗಂಜಲ ಹಾಕಿ ತೊಳೆದು ಮತ್ತೆ ಕಟ್ಟಿದ್ರೆ ಅದು ಪವರು ಮತ್ತು ಚೆನ್ನಾಗಿ ವರ್ಕ್ ಆಗೋದು. ಅದಕ್ಕೋಸ್ಕರ ನನಗೆ ಚೆನ್ನಾಗಿ ಅನುಭವ ಆಗಿಬಿಟ್ಟಿದೆ. ಅನುಭವ ಆಗಿರೋದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆ ರೀತಿ ಮಾಡಿ ಯಾರಾದರೂ ಮಕ್ಕಳಿದ್ರೆ, ಬಾಲಗ್ರಹವಾಗಿದ್ದರೆ ತಕ್ಷಣ ಹೋಗಿ ಯಂತ್ರ ಹಾಕ್ಸ್ಕೊಂಬರೋದಕ್ಕಾಗಲ್ಲ, ಮನೇಲಿ ಜೆಂಟ್ಸ್ ಯಾರೂ ಇರೋದಿಲ್ಲ, ಮತ್ತು ನಾವೇ ಹೋಗಬೇಕು, ಓಡಾಡಬೇಕು, ನಮ್ಮ ಕೈಲಿ ಆಗೋದಿಲ್ಲ ಅಂತ ಅನ್ನೋರು ಕತ್ತಲ್ಲಿ ಫಸ್ಟೇ ಯಂತ್ರ ಇರುತ್ತಲ್ವ, ಇರೋರು ಆ ರೀತಿ ಮಾಡ್ಬೋದು. ನನಗೆ ಸ್ವಂತ ಅನುಭವ ಇದು. ಮೊದಲೆಲ್ಲ ಅದೇ ರೀತಿ ಮಾಡ್ತಿದ್ದೆ. ಈಗ 11 ವರ್ಷ 12 ವರ್ಷ ಆಗೋಗ್ಬಿಟ್ಟಿದೆ ಮಕ್ಕಳಿಗೆ, ಏನೂ ಆಗೋದಿಲ್ಲ. ಇವಾಗ ಬಂದರೆ ಸ್ವಲ್ಪ ಪೇಯ್ನು, ಬಾಡಿ ಪೇಯ್ನ್ ಇರುತ್ತೆ, ತಲೆನೋವು ಅಂತ ಇರ್ತಾರೆ. ಸಾಕಾಗಿ ಬಂದಿರ್ತಾರಲ್ವ, ಸ್ಕೂಲ್ಗೆ ಹೋಗಿರ್ತಾರೆ, ಮತ್ತು ಸ್ಪೋರ್ಟ್ಸು ಆಟಗಳೆಲ್ಲ ಆಡಿಸಿರ್ತಾರೆ, ಆವಾಗೆಲ್ಲ ಸಾಕಾಗ್ಬಿಟ್ಟಿರುತ್ತಲ್ವ. ಅದಕ್ಕೋಸ್ಕರ ಬಂದು ಸ್ವಲ್ಪ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾನೆ. ನಮ್ಮ ಕಾವ್ಯ ಏನೂ ಆಗಲ್ಲ, ಅವಳಿಗೆ 24 ಗಂಟೆ 24 ಅವರು ಕೂಡ ಆ್ಯಕ್ಟಿವ್ ಆಗೇ ಇರ್ತಾಳೆ. ನನ್ನ ಮಗ ಸ್ವಲ್ಪ ಡಲ್ಲೇನೆ ಅವತ್ತಿಂದ ಅವನಿಗೆ. ಆಮೇಲೆ ದೃಷ್ಟಿ ಬೇರೆ ಆಗುತ್ತೆ ನೋಡಿ, ಮಲಗ್ಬಿಟ್ಟಿದ್ದಾನೆ ಈಗಲೂ ಕೂಡ. ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ ಅವನಿಗೆ. ಆಚೆ ಹೋಗಿ ಮೊದಲೆಲ್ಲ ಫುಲ್ಲು ಆಚೆ ಹೋಗಿ ಬಂದರೆ ಫುಲ್ಲು ದೃಷ್ಟಿ ಆಗೋದು ಅವನಿಗೆ. ದೃಷ್ಟಿ ತೆಗೀಲೇಬೇಕಾಗಿತ್ತು. ಹೆಂಗೆ ಅಂತಂದರೆ ಉಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿ ನಾನು ದೃಷ್ಟಿ ತೆಗೆದ್ಬಿಟ್ಟು ಆಚೆಗೆ ರೋಡಿಗೆ ಎಸಿತಿದ್ದೆ ನಾನು. ಆಚೆಗೆ ರೋಡ್ ಬರುತ್ತಲ್ಲ, ಓಡಾಡ್ತಿರ್ತಾರಲ್ವ ರೋಡು, ಅದಕ್ಕೆ ಎಸ್ತರೆ ಅವ್ರು ಓಡಾಡ್ತಾರಲ್ವ, ಆ ತುಳಿದಾಡೋದ್ರಲ್ಲಿ ದೃಷ್ಟಿ ಎಲ್ಲ ಹೋಗ್ಬಿಡುತ್ತಂತೆ. ಹಾಗಾಗಿ ನಾನು ರೋಡ್ಗೆ ಎಸಿತಿದ್ದೆ. ಆಮೇಲೆ ಬರೀ ಉಪ್ಪು ನಿವುಳ್ಸಿ ಹಾಕಿದ್ರೂ ದೃಷ್ಟಿ ಎಲ್ಲ ಹೋಗ್ಬಿಡುತ್ತೆ. ಹೆಂಗಪ್ಪ ಉಪ್ಪು ನಿವುಳ್ಸು ಹಾಕೋದು ಅಂದರೆ 3 ಸಲ ಉಪ್ಪು ನಿವುಳಿಸ್ಬೇಕು ಮಕ್ಳುಗಳಿಗೆ. ನಿವುಳಿಸ್ಬಿಟ್ಟು ಒಂದು ಲೋಟ ತುಂಬ ನೀರಿರುತ್ತಲ್ವ, ಆ ನೀರಿಗೆ ಹಾಕ್ಬಿಡ್ಬೇಕು ನಿವುಳಿಸ್ಬಿಟ್ಟು. ಆ ನೀರಿನ ಗ್ಲಾಸು ಹಂಗೆ ಇಟ್ಟಿರಬೇಕು. ಬೆಳಗ್ಗೆ ಎದ್ದು ಯಾರು ಎದ್ದೇಳ್ದ ಮುಂಚೆ ಅದನ್ನು ತಗೊಂಡೋಗಿ ರೋಡಿಗೆ ಚೆಲ್ಲಬೇಕು. ಆವಾಗ ದೃಷ್ಟಿ ಎಲ್ಲ ಹೋಗ್ಬಿಡುತ್ತೆ. ಆ ಉಪ್ಪು ಆ ನೀರಲ್ಲಿ ಕರಗ್ಬಿಟ್ಟಿರುತ್ತಲ್ಲ, ಆವಾಗ ದೃಷ್ಟಿ ಎಲ್ಲ ಹೋಗ್ಬಿಟ್ಟಿರುತ್ತೆ. ಹಂಗೆ ಮಾಡ್ತಾಯಿದ್ದೆ ನನ್ನ ಮಕ್ಕಳಿಗೆ. ಹೆಂಗೆ ದೊಡ್ಡವರಾದ್ರೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದೀನಿ ಮಕ್ಕಳನ್ನ ದೊಡ್ಡವ್ರು ಮಾಡೋದಕ್ಕೆ. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ ಅವ್ರನ್ನ ದೊಡ್ಡವ್ರನ್ನ ಮಾಡೋದಕ್ಕೆ ನನಗೆ ಗೊತ್ತು ಅದು. ಅಂದರೆ ಎಲ್ಲರೂ ಮಕ್ಳ ಹತ್ರ ಆಲ್ಮೋಸ್ಟ್ ಎಲ್ಲ ಮಕ್ಕಳ ತಾಯಂದಿರಿಗೆ ಗೊತ್ತಿರುತ್ತೆ ಹೆಂಗೆ ಎಲ್ಲ ಫೇಸ್ ಮಾಡ್ತಿರ್ತಾರೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ತಾಯಂದಿರಿಗೆ ಗೊತ್ತಿರುತ್ತೆ. ಗಂಡಸ್ರುಗಳು ಅಂದರೆ ಜೆಂಟ್ಸು ಆಚೆ ಹೋಗಿ ದುಡ್ಕೊಂಬರೋದು ಅಷ್ಟೇನೇ ಅವ್ರ ಕೆಲಸ ಆಗಿರುತ್ತೆ. ಮನೇಲಿ ಹೆಂಗಸಾದವಳು ಎಲ್ಲನೂ ನಿಭಾಯಿಸ್ಬೇಕಾಗುತ್ತೆ. ಮಕ್ಕಳಿಂದ ಹಿಡಿದು ಕೆಲಸದಿಂದ ಹಿಡಿದು ಎಲ್ಲ ಪ್ರತಿಯೊಂದೂ ನಿಭಾಯಿಸ್ಬೇಕಾಗುತ್ತೆ. ಹೆಣ್ಮಕ್ಳು ಅಂತ ಅಂದಮೇಲೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಗೃಹಿಣಿಯರು ಆದಷ್ಟು ಗೃಹಿಣಿಯರಿಗೆ ಅಂತಂದರೆ ಗೊತ್ತಿರುತ್ತೆ ಅವ್ರ ಕೆಲಸಗಳೇನು, ಅವ್ರ ಕಾರ್ಯಗಳೇನು, ಮತ್ತು ಅವ್ರು ಏನೆಲ್ಲ ನಿಭಾಯಿಸಬೇಕು ಎಲ್ಲನೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾನೊಬ್ಬಳೇ ಕಷ್ಟಪಟ್ಟಿಲ್ಲ, ಎಲ್ಲ ತಾಯಿಯಂದ್ರಿಗೂ ಒಂದು ಹ್ಯಾಂಡ್ಸ್ ಆಫ್ ಹೇಳಬೇಕು. ಎಲ್ಲರೂ ಕಷ್ಟಪಟ್ಟಿರ್ತಾರೆ. ಈಗ ನೋಡಿ ಅಡುಗೆ ಮನೆ ಎಲ್ಲ ನೋಡಿ ನೀಟಾದಮೇಲೆ ಯಾವ ಥರ ಕಾಣ್ತಿದೆ.
ನೀಟಾದಮೇಲೆ ಆಗ ಖುಷಿನೇ ಬೇರೆ. ಇದು ಅಡುಗೆ ಮನೆ ರೀತಿ ಇದ್ದರೆ ಹೋಗಿ ಅಡುಗೆ ಊಟ ಮಾಡ್ಕೊಂಡು ತಿನ್ನೋಕ್ಕೆ ಖುಷಿಯಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.